ಮನೇಲಿ ಕ್ಯಾಮ್ರಾ ಬೇರೆ ಇಟ್ಟಿದ್ದಾನೆ. Jhanvi ಮನೇಲಿ ಏನೇ ಮಾಡಿದ್ರು ಇಂಚಿಂಚಾಗಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಇತ್ತ ಮನೇಲಿರುವಂತ Jhanvi ಗೆ ಸ್ವಲ್ಪ ಬೇಸರ ಆಗುತ್ತೆ. ಬೋರ್ ಹಿಡಿದಂತ ಕಾರಣ ಬಾಗಿಲು ತೆಗೆದು ಆಚೆ ಹೋಗಲು ಪ್ರಯತ್ನ ಪಡ್ತಾಳೆ. ಆಗ ಒಂದು ಎಮರ್ಜೆನ್ಸಿ ಅಲಾರಾಮ್ ಕೂಡ ಬರುತ್ತೆ. ಆಫೀಸ್ ನಲ್ಲಿ ಮೀಟಿಂಗ್ ಮಾಡ್ತಿದ್ರು ಕೂಡ ಜಯಂತ್ ಒಂದು ಫೋನ್ ಓಪನ್ ಮಾಡಿ ನೋಡಿದಾಗ ಅದು ಬಾಗಿಲು ತೆಗೆಯುವಂತ ಪ್ರಯತ್ನವನ್ನು ಕೂಡ ಮಾಡ್ತಿರ್ತಾಳೆ Jhanvi. ಸೊ ಆದ್ರೆ ಆಚೆ ಹೋಗಕ್ ಆಗ್ತಾ ಇಲ್ಲ, ಆಚೆ ಕಡೆ ಯಾರು ಕೂಡ ಇಲ್ಲ. ಬಾಗಿಲಿಗೆ ಪಾಸ್ವರ್ಡ್ ಅನ್ನ ಇಟ್ಟಿರ್ತಾನೆ. ಒಂದು ಪಾಸ್ವರ್ಡ್ ಹಾಕಿದ್ರೆ ಮಾತ್ರ ಅದು ಜಯಂತಿಗೆ ಗೊತ್ತಿರುತ್ತೆ ಪಾಸ್ವರ್ಡ್, ಆಗ ಮಾತ್ರ ಅದು ಡೋರ್ ಓಪನ್ ಆಗೋದು. ಸೊ ನಡೆಯೋದಿಲ್ಲ. ಮನೇಲಿ ಏನ್ ಮಾಡೋದು, ಟೈಮ್ ಪಾಸ್ ಮಾಡ್ಬೇಕಲ್ಲ, ಆಗ್ತಾ ಇಲ್ಲ ಟೈಮ್ ಪಾಸ್. ಹೀಗಾಗಿ ಅದ್ಲು ಬದ್ಲು ಸ್ವಲ್ಪ ವಸ್ತುನ ಆ ಕಡೆ ಈ ಕಡೆ ಇಡುವುದು, ಮನೆ ಕ್ಲೀನ್ ಮಾಡುವುದು, ಜೊತೆಗೆ ಸೋಫಾ ಮೇಲಿದ್ದಂತ ದಿಮ್ಗಳನ್ನ ಅದ್ಲು ಬದ್ಲು ದೇವರ ವಿಗ್ರಹ ಮೇಲೆ ಈ ತರ ಎಲ್ಲ ಮಾಡ್ತಿರ್ತಾಳಲ್ಲ, ಅದನ್ನ ಗಮನಿಸಿರ್ತಾನೆ ಜಯಂತ್. ಮನೆಗೆ ಬಂದ ತಕ್ಷಣ ಅದನ್ನೆಲ್ಲ ಈ ಮೊದಲು ಹೇಗಿತ್ತು ಹಾಗೆ ಇಡ್ತಾನೆ. ಸೊ ಈ ವಸ್ತು ಎಲ್ಲಿತ್ತು ಅಲ್ಲೇ ಇರ್ಬೇಕು, ಅದ್ಲು ಬದಲು ಮಾಡಿದ್ರೆ ಸರಿ ಹೋಗೋದಿಲ್ಲ. ಸೊ ನಿಮ್ಮಿಂದ ನನ್ನನ್ನ ಕಿತ್ಕೊಳ್ಳೋಕೆ ಯಾರಾದ್ರೂ ಪ್ರಯತ್ನ ಪಟ್ರೆ ನಾನು ಅದನ್ನ ಬಿಡೋದಿಲ್ಲ, ಸಹಿಸೋದಿಲ್ಲ, ಹಾಗೆ ಹೇಗೆ ಅಂತ ಏನೋ ಮಾತನಾಡ್ತಿದ್ದೇನೆ. ಆಗ ಈಗ ಸ್ವಲ್ಪ ಸ್ವಲ್ಪ ಇಂಚಿಂಚಾಗಿ ಬಹಳಷ್ಟು ರೀತಿಯಲ್ಲಿ Jhanvi ಗೂ ಕೂಡ ಜಯಂತನ ಅಸಲಿ ಮುಖ ಗೊತ್ತಾಗ್ತಿದೆ. ಯಾಕೆ ಇಷ್ಟೊಂದು ಸಣ್ಣ ಸಣ್ಣ ಮ್ಯಾಟರ್ನೆಲ್ಲ ದೊಡ್ಡ ಸೀರಿಯಸ್ ಆಗಿ ಮಾಡ್ತಾ ಇದ್ದೀರಾ, ಇವಾಗ ಏನೂ ಆಗಿಲ್ಲ, ಜಾಗ ಅಂದ್ಮೇಲೆ ವಸ್ತುಗಳು ಅಂದ್ಮೇಲೆ ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇರುತ್ತೆ, ಅದೇನು ಮಾಡಕ್ಕಾಗೋದಿಲ್ಲ. ಈಗೆಂದು Jhanvi ಹೇಳಿದ್ರು ಕೂಡ ಜಯಂತ್ ಅದಕ್ಕೆ ಒಪ್ತಾ ಇಲ್ಲ. ಆ ರೀತಿ ಬದಲಾಗಬಾರ್ದು, ನಾನು ಬದಲಾಗಕ್ಕೆ ಬಿಡೋದಿಲ್ಲ, ಮೊದ್ಲೇಗಿತ್ತು ಹಾಗೆ ಇರ್ಬೇಕು, ನನಗೆ ಈ ರೀತಿಯಲ್ಲಿ ಆಗೋದಿಲ್ಲ, ನನಗೆ ಸ್ಟ್ರಿಕ್ಟ್ನೆಸ್ ಮುಖ್ಯ, ಜೊತೆಗೆ ನೀಟ್ನೆಸ್ ಮುಖ್ಯ, ಮೊದಲೇಗಿತ್ತು ಹಾಗೆ ಇರ್ಬೇಕು ಅಂತ ಆತನ ಕೂಡ ಮೊದಲೇಗಿತ್ತು ಹಾಗೆ ಬದಲಾಯಿಸ್ಬಿಡ್ತಾನೆ. ಸೊ ಬೇಸರದಲ್ಲಿ ಇರ್ತಾಳೆ, ರೂಮ್ಗೆ ಹೊರಟೋಗ್ತಾಳೆ, ಸಮಾಧಾನ ಮಾಡ್ಬೇಕು, ಎರಡನ್ನೂ ಕೂಡ ಆತನೇ ಮಾಡ್ತಾನೆ. ಈತ ಕೋಪನು ಕೂಡ ತರಿಸ್ತಾನೆ, ನಂತರ ಸಮಾಧಾನವನ್ನು ಕೂಡ ಮಾಡ್ತಾನೆ. ತುಂಬಾ ಅಂದ್ರೆ ತುಂಬಾ ಅನುಮಾನ Jhanvi ಯ ಮೇಲೆ ಜಯಂತ್ಗೆ. ಸೊ ಈ ರೀತಿಯೆಲ್ಲ ಕಾಟವನ್ನು ಕೂಡ ಕೊಡ್ತಾನೆ. ಕಂಪ್ಲೀಟ್ ಸಿಸಿ ಕ್ಯಾಮ್ರಾ ಮೈಕ್ ಅನ್ನು ಕೂಡ ಅಳವಡಿಸಿದ್ದಾನೆ, ಡೋರ್ ಲಾಕ್ ಕೂಡ ಮಾಡ್ಕೊಂಡು ಹೋಗ್ತಾನೆ, ಆಚೆನೂ ಕೂಡ ಹೋಗೋಕ್ ಬಿಡೋದಿಲ್ಲ.